ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ಎಲ್ರಿಗೂ. ಇವತ್ತು ಗುರುವಾರದ ರಾಯರ ದಿನದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತು ರಾಯರ ಪವಾಡವನ್ನು ಕೆಲವೊಂದು ನಿಮಗೆ ತಿಳಿಸೋಣ ಅಂತ ಇದ್ದೀನಿ. ರಾಯರ ಪವಾಡ ಎಷ್ಟೆಲ್ಲ ಇದೆ ನಮಗೆಲ್ಲರಿಗೂ ತಿಳಿದಿದ್ದೆ. ರಾಯರು ಎಂಥವರು, ಎಷ್ಟೊಂದು ಜನರಿಗೆ ರೋಗ ನಿವಾರಣೆ ಮಾಡಿದ್ದಾರೆ, ಎಷ್ಟೊಂದು ಜನರದ ಕಷ್ಟವನ್ನು ನಿವಾರಣೆ ಮಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಅವರ ಪವಾಡ ಒಂದಲ್ಲ ಎರಡಲ್ಲ, ಹಲವಾರು ಪವಾಡಗಳು ಅವರ ಸನ್ನಿಧಿಯಲ್ಲಿ ನಡೆಯುತ್ತೆ. ಹಾಗೆ ಒಂದು ನಾನು ನನಗೆ ತಿಳಿದಿದ್ದನ್ನು ನಾನು ನಿಮ್ಮ ಮುಂದೆ ಇವತ್ತು ಹೇಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಕೇಳೋಣ ಯಾವುದು ಏನು ಅಂತ. ಶ್ರೀ ರಾಘವೇಂದ್ರ ಸ್ವಾಮಿ ಎಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡಗಳು, ಮಹಿಮೆಗಳು ಮತ್ತು ಪವಾಡಗಳಿಂದ ಅವರ ಜನರು ತಮ್ಮ ಕಷ್ಟಗಳನ್ನು, ಅವರ ಪವಾಡಗಳಿಂದ ತಮ್ಮ ಜನರ ಕಷ್ಟಗಳನ್ನು ನಿವಾರಣೆ ಮಾಡ್ತಿದ್ರು. ಅವರ ಆಶೀರ್ವಾದದಿಂದ ಮಂತ್ರಾಕ್ಷತೆಯನ್ನು ತಗೊಂಡು ಆರೋಗ್ಯ ಮತ್ತು ರಕ್ಷಣೆ, ಬುದ್ಧಿ ಅಂದರೆ ಏನೇ ಸಮಸ್ಯೆ ಇದ್ದರೂ ಅವರ ಒಂದು ಮಂತ್ರಾಕ್ಷತೆಯಿಂದ, ಅವರ ಆಶೀರ್ವಾದದಿಂದ ದೊರೆಯುತ್ತೆ. ಇದು ಅವರ ಚಮತ್ಕಾರನೇ ಸರಿ. ಅವರು ಮಾಡಿದ ಚಮತ್ಕಾರಗಳು ಒಂದಲ್ಲ ಎರಡಲ್ಲ, ಪವಾಡಗಳಿಂದ ಅವರು ಜನರ ಕಷ್ಟವನ್ನು ನಿವಾರಣೆ ಮಾಡಿದ್ದಾರೆ. ರಾಯರು ಹೋದ ಕಡೆ ಎಲ್ಲ ಜನರ ಕಷ್ಟ ನಿವಾರಣೆ ಆಗ್ತಿತ್ತು. ಮಂತ್ರಾಕ್ಷತೆಯಿಂದ ಎಷ್ಟು ಶಕ್ತಿ ಅಂದರೆ, ರಾಯರ ಸನ್ನಿಧಾನದಲ್ಲಿ ನೀಡುವಂಥ ಮಂತ್ರಾಕ್ಷತೆಯು ದೇಹಕ್ಕೆ, ಮನಸ್ಸಿಗೆ, ಆತ್ಮಕ್ಕೆ ಕವಚದಂತೆ ಕೆಲಸ ಮಾಡ್ತಿತ್ತು, ಮಾಡುತ್ತೆ, ಮಾಡ್ತಿತ್ತು ಅಲ್ಲ, ಮಾಡುತ್ತೆ. ಇವತ್ತಿಗೂ ರಾಯರನ್ನು ನಾವು ನೆನೆಸ್ಕೊಂಡ್ರೆ, ರಾಯರೇ ಅಂತ ಹೇಳಿದಾಗ, ಭಕ್ತಿಯಿಂದ ರಾಯರನ್ನ ಕೂಗಿದಾಗ ರಾಯರು ನಮ್ಮ ಹತ್ರ ಇದ್ದೇ ಇರ್ತಾರೆ. ನಮಗೆ ಏನಾದರೂ ಒಂದು ಅವರಿಂದ ಒಂದು ಏನು ಕಷ್ಟ ನಿವಾರಣೆ ಆಗುವಂಥದ್ದು ಒಂದು ಧೈರ್ಯ ನಮಗೆ ಬರುತ್ತೆ. ರಾಯರಿಂದ ನಮಗೆ ಬಹಳಷ್ಟು ನಮ್ಮ ಕಷ್ಟ ನಿವಾರಣೆ ಆಗಲಿ, ನಮ್ಮ ಸಂಕಷ್ಟಗಳು, ನಮ್ಮ ರೋಗ, ಇದಕ್ಕೆ ಏನೇ ಇದ್ದರೂ ರಾಯರನ್ನು ನೆನೆಸ್ಕೊಂಡ್ರೆ ಅದು ಪವಾಡ ನಡೆದೇ ನಡೆಯುತ್ತೆ. ಇದು ಎಲ್ಲರಲ್ಲೂ ನಂಬಿಕೆ ಇದೆ. ನಮ್ಮ ರಾಯರ ಮೇಲೆ ಪ್ರತಿಯೊಬ್ಬರೂ ನಾವು ನಂಬಿಕೆ ಇಟ್ಟರೆ ರಾಯರು ನಮ್ಮನ್ನು ಕೈ ಬಿಡಲ್ಲ. ಕಾಮಧೇನು ಅಂತ ಅವರಿಗೆ ಹೇಳ್ತಾರೆ. ರಾಯರ ಪವಾಡದಿಂದ ಎಷ್ಟೋ ಜನರು ಬಡತನವನ್ನು ಹೋಗಲಾಡಿಸಿದ್ದಾರೆ, ಎಷ್ಟೋ ಜನರು ತಮ್ಮ ರೋಗಗಳನ್ನು ರೋಗ ಮುಕ್ತಿಗೊಂಡಿದ್ದಾರೆ. ಅವರ ಪವಾಡ ಒಂದಲ್ಲ ಎರಡಲ್ಲ. ಹೀಗಿರುವಾಗ ನಾನು ಇವತ್ತು ಒಂದು ಸಣ್ಣ ಸ್ಟೋರಿಯನ್ನು ಹೇಳ್ತೀನಿ. ರಾಯರಿಂದ ಪವಾಡ ನಡೆದು ಒಬ್ಬ ರೋಗಿದು ಒಂದು ಕಥೆನ ಹೇಳ್ತೀನಿ. ಅವರ ಪವಾಡದಿಂದ ಏನೆಲ್ಲ ಆಗಿದೆ ಅಂತ ನಾನು ನಿಮಗೆ ಒಂದು ಸಣ್ಣ ಒಂದು ಕಥೆಯನ್ನು ನಿಮ್ಮ ಮುಂದೆ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಮ್ಮೆ ಮಂತ್ರಾಲಯಕ್ಕೆ ದೂರದ ಊರಿನಿಂದ ಒಬ್ಬ ಬಡ ಬ್ರಾಹ್ಮಣ ಬರ್ತಾನಂತೆ. ಬಡ ಬ್ರಾಹ್ಮಣ ತುಂಬ, ಅವನಿಗೆ ತುಂಬ ಗಂಭೀರವಾದ ಕಾಯಿಲೆ ಇತ್ತು. ಔಷಧಕ್ಕೆ ವೈದ್ಯರಿಗೆ ಕೊಡಲಿಕ್ಕೆ, ಔಷಧಕ್ಕೆ ಕೊಡಲಿಕ್ಕೆ ಸಹ ಅವನ ಕಡೆ ದುಡ್ಡಿರಲಿಲ್ಲ. ಅಷ್ಟೊಂದು ಕಡು ಬಡವಾಗಿದ್ದ. ಆದರೆ ಅವನಿಗೆ ತುಂಬ ದೊಡ್ಡ ಒಂದು ರೋಗದಿಂದ ಬಳಲುತ್ತಿದ್ದ. ಆಗ ಅವನು ಯೋಚನೆ ಮಾಡಿದ, ನಾನು ಒಮ್ಮೆ ರಾಘವೇಂದ್ರರ ಬಳಿ ಹೋಗಿ ತನ್ನ ಕಷ್ಟವನ್ನು ಕೇಳ್ಕೊಳ್ಳೋಣ, ತನ್ನ ಕಷ್ಟ ನಿವಾರಣೆಯನ್ನು ಮಾಡ್ಕೊಳ್ಳೋಕ್ಕೆ ಒಂದು ತನ್ನ ಈ ರೋಗವನ್ನು ಗುಣಪಡಿಸಲಿಕ್ಕೆ ರಾಯರನ್ನು ಬೇಡ್ಕೊಳ್ತಾನೆ. ಅಲ್ಲಿ ಹೋಗಿ ಮಂತ್ರಾಲಯಕ್ಕೆ ಹೋಗಿ ಆವಾಗ ಹೇಳ್ತಾನೆ, ರಾಯರೇ, ನನಗೆ ಇನ್ನೇನು ಆಸರೆ ಇಲ್ಲ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ನಿಮ್ಮನ್ನು ಬಿಟ್ಟರೆ ಮತ್ತೆ ನನಗೆ ಏನು ನನಗೆ ತಿಳಿಯಲ್ಲ, ನೀವೇ ನನ್ನ ಒಂದು ಆಧಾರ, ನೀವು ನನಗೆ ಏನಾದರೂ ಒಂದು ಜೀವನವನ್ನು ಕೊಡಿ, ನಾನು ತುಂಬ ಕಷ್ಟದಿಂದ ಬಳಲುತ್ತಿದ್ದೇನೆ, ನನ್ನ ರೋಗಕ್ಕೆ ಒಂದು ಔಷಧಿಗೂ ಸಹ ನನ್ನ ಕಡೆ ಏನೂ ಇಲ್ಲ, ನನ್ನ ಕಡೆ ನೀವೇ ನನ್ನನ್ನು ಬದುಕಿಸಬೇಕು ಅಂತ ರಾಯರನ್ನು ಬೇಡ್ಕೊಳ್ತಾನೆ. ಆಗ ರಾಯರ ಅಲ್ಲೇ ರಾಯರ ಎದುರಿಗೆ ಅಂದರೆ ಬೃಂದಾವನದಲ್ಲೇ 3 ದಿನ ಸುತ್ತಾಡ್ತಾ ಇರ್ತಾನೆ ರಾಯರ ಸೇವೆ ಮಾಡ್ತಾ. ಆಗ ಮೂರನೇ ರಾತ್ರಿ ಅವನಿಗೆ ಕನಸಿನಲ್ಲಿ ರಾಯರು ಕಾಣಿಸ್ಕೊಳ್ತಾರೆ. ರಾಯರು ಹೇಳ್ತಾರಂತೆ, ಭಯಪಡಬೇಡ, ನಾಳೆ ತುಂಗಭದ್ರಾ ನೀರು ತಂದು ಸೇವಿಸು ಅಂತ ಹೇಳ್ತಾರೆ. ರಾಯರು ಕನಸಿನಲ್ಲಿ ಬರ್ತಾರೆ ನೋಡಿ. ರಾಯರು ಭಕ್ತರನ್ನು ಯಾವತ್ತೂ ಕೈ ಬಿಡಲ್ಲ ಅಂತ ಇದೇ ಸಾಕ್ಷಿ. ಯಾರನ್ನ ಭಕ್ತರು, ಯಾವ ಭಕ್ತರು ರಾಯರನ್ನು ನಂಬಿ ಹೋಗ್ತಾರೋ, ಒಂದು ತಮ್ಮ ಒಂದು ಹೃದಯದಿಂದ ಆತ್ಮೀಯವಾಗಿ ರಾಯರನ್ನು ನೆನೆಸ್ಕೊಳ್ತಾರಲ್ಲ, ರಾಯರು ಅವ್ರನ್ನ ಕೈ ಬಿಡಲ್ಲ. ರಾಯರು ಅವರಿಗೆ ಅವರ ಸಂಕಷ್ಟವನ್ನು ಪಾರು ಮಾಡ್ತಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಅವ್ರು ಹೇಳಿದ್ರು, ನೀ ರಾತ್ರಿ ಕನಸಲ್ಲಿ ಬಂದು ನೀನು ತುಂಗಭದ್ರಾ ನದಿಯ ನೀರನ್ನು ತಂದು ಸೇವಿಸು ಅಂತ. ಹಾಗೆ ಅವನು ಬ್ರಾಹ್ಮಣ ಏನು ಮಾಡ್ತಾನೆ, ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡಿ, ನದಿಯಲ್ಲಿ ಸ್ನಾನ ಮಾಡಿ ಆ ನೀರನ್ನು ತಂದು ರಾಯರ ಅಂದರೆ ಸನ್ನಿಧಿಯಲ್ಲಿ ನೀರನ್ನು, ತುಂಗಭದ್ರಾ ನದಿಯ ನೀರನ್ನು ಸೇವಿಸ್ತಾನೆ. ಹೀಗೆ ಸ್ವಲ್ಪ ಅನೇಕ ದಿನಗಳು ಮಾಡಿದ ನಂತರ ಅವನ ರೋಗಗಳೆಲ್ಲ ಅಂದರೆ ಕಾಯಿಲೆಗಳೆಲ್ಲ ಸಂಪೂರ್ಣವಾಗಿ ಗುಣವಾಗುತ್ತೆ. ಎಷ್ಟು ಅದ್ಭುತ ಪವಾಡ ನೋಡಿ. ಆ ನೀರನ್ನು ಸೇವಿಸೋದ್ರಿಂದ ರಾಯರು ಒಂದು ಕನಸಿನಲ್ಲಿ ಬಂದು ಅಪ್ಪಣೆ ಕೊಟ್ಟರು. ಆ ನೀರನ್ನು ಅವನು ಪ್ರತಿದಿನ ಸೇವಿಸಿದ್ರಿಂದ ಅವನು ಕೆಲವೇ ದಿನಗಳಲ್ಲಿ ಅವನ ರೋಗ ನಿವಾರಣೆ ಆಯ್ತಂತೆ. ಇದು ಎಷ್ಟು ದೊಡ್ಡ ಪವಾಡ. ಅವನು ತುಂಬ ಗುಣಮುಖನಾಗಿ, ಆ ಬ್ರಾಹ್ಮಣ ಸಂಪೂರ್ಣವಾಗಿ ಗುಣವಾದ ಮೇಲೆ ಮಂತ್ರಾಲಯಕ್ಕೆ ಬಂದು ಹೇಳ್ತಾನೆ, ನನಗೆ ಗುಣ ಮಾಡಿದ್ದು ಅಂದರೆ ನನ್ನ ರೋಗವನ್ನು ಗುಣಮುಖವಾಗಿ ಮಾಡಿದ್ದು ರಾಯರು, ವೈದ್ಯರಲ್ಲ, ಯಾವುದೇ ವೈದ್ಯರಿಂದ ನನಗೆ ಗುಣವಾಗಿಲ್ಲ, ನನಗೆ ರಾಯರಿಂದ ನನ್ನ ರೋಗ ಮುಕ್ತವಾಯಿತು ಅಂತ ಅವನು ಬಂದು ಹೇಳ್ತಾನೆ. ಅಲ್ಲೇ ಸೇವೆ ಮಾಡ್ಕೊಂಡಿರ್ತಾನೆ. ಇದಾಗಿತ್ತು ರಾಯರ ಒಂದು ಪವಾಡದ ಕಥೆ.
ಹೀಗೆ ಹಲವಾರು ಪವಾಡಗಳನ್ನು ರಾಯರು ಮಾಡಿದ್ದಾರೆ. ರಾಯರಿಂದ ಬಹಳಷ್ಟು ಜನರಿಗೆ ಒಳ್ಳೆಯದಾಗಿದೆ. ಹಾಗೆ ಇನ್ನೂ ಅವರು ಪವಾಡಗಳನ್ನು ಮಾಡ್ತಾನೆ ಇರ್ತಾರೆ. ಎಲ್ಲ ಒಂದು ಭಕ್ತರನ್ನು ಅವರು ಯಾವತ್ತೂ ನಿರಾಶೆಗೊಳಿಸಲ್ಲ ಅಂತ ನಾವು ಅವರನ್ನು ಆದಷ್ಟು ಪೂಜೆ ಮಾಡೋಣ. ನಮ್ಮೆಲ್ಲಿ ರಾಯರಿದ್ದಾರೋ, ಎಲ್ಲಿ ರಾಯರನ್ನ ನಾವು ನಂಬ್ತೀವೋ ಅಲ್ಲಿ ನಮಗೆ ಭಯ ಇಲ್ಲ, ನಮಗಲ್ಲಿ ಯಾವತ್ತೂ ನಮಗೇನೂ ತೊಂದರೆ ಆಗಲ್ಲ ಅಂತ ನನಗೆ ಒಂದು ನಂಬಿಕೆ ಇದೆ. ರಾಯರನ್ನು ತುಂಬ ನಾನು ನಂಬ್ತೀನಿ. ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಂಬಿದವರ ಜೊತೆ ರಾಯರಿದ್ದಾರೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you. ಮತ್ತೆ ಸಿಗೋಣ.